ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಸುಖೇಶ್ ಶಾನಭಾಗ್. ಮಹಾಭಾರತದ ಮತ್ತೊಂದು ಸಂಚಿಕೆಗೆ ಸ್ವಾಗತ. ಸ್ಥೂಲಕೇಶ ಎಂಬ ಹೆಸರಿನ ಪ್ರಸಿದ್ಧರಾದ ಒಬ್ಬರು ಮಹರ್ಷಿ ಇದ್ದರು. ಅಪ್ಸರೆಯಾದ ಮೇನಕೆ ವಿಶ್ವಾವಸು ಎಂಬ ಗಂಧರ್ವ ರಾಜನಿಂದ ಗರ್ಭವತಿಯಾಗುತ್ತಾಳೆ ಮತ್ತು ಒಂದು ಹೆಣ್ಣು ಮಗುವಿಗೆ ಜನ್ಮ ನೀಡುತ್ತಾಳೆ. ಆ ಮಗುವನ್ನು ಮೇನಕೆ ಸ್ಥೂಲಕೇಶ ಮಹರ್ಷಿಗಳ ಆಶ್ರಮದ ಪಕ್ಕದಲ್ಲೇ ಇದ್ದ ಒಂದು ಪೊದೆಯಲ್ಲಿ ಇರಿಸಿ ಹೊರಟು ಹೋಗುತ್ತಾಳೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಸ್ಥೂಲಕೇಶ ಮಹರ್ಷಿಗಳು ತಮ್ಮ ನಿತ್ಯ ಕರ್ಮಗಳಿಗಾಗಿ ನದಿಯ ಕಡೆ ಹೋಗುತ್ತಾ ಇರುವಾಗ ಆ ಮಗುವಿನ ಅಳುವಿನ ಶಬ್ದ ಕೇಳಿಸುತ್ತೆ. ಆ ಮಗುವನ್ನು ಎತ್ತಿಕೊಂಡು ತಮ್ಮ ಆಶ್ರಮಕ್ಕೆ ತಂದು ಪ್ರಮದ್ವರೆ ಎಂದು ಹೆಸರಿಡುತ್ತಾರೆ ಮತ್ತು ಸ್ವಂತ ಮಗಳಂತೆ ಬೆಳೆಸುತ್ತಾರೆ. ಸುಂದರವಾಗಿ ಬೆಳೆದು ಯೌವನಕ್ಕೆ ಬಂದ ಪ್ರಮದ್ವರೆಯನ್ನು ಒಂದು ದಿನ ಸ್ಥೂಲಕೇಶ ಮಹರ್ಷಿಗಳ ಆಶ್ರಮದ ಬಳಿ ರುರು ನೋಡಿ ಮೋಹಿತನಾಗುತ್ತಾನೆ. ತನ್ನ ತಂದೆಯಾದ ಪ್ರಮತಿಯ ಬಳಿ ಪ್ರಮದ್ವರೆಯನ್ನು ಮದುವೆಯಾಗುವ ಬಯಕೆಯನ್ನು ಹೇಳುತ್ತಾನೆ. ಪ್ರಮತಿ ಸ್ಥೂಲಕೇಶ ಮಹರ್ಷಿಗಳನ್ನು ಭೇಟಿಯಾಗಿ ತನ್ನ ಮಗನಿಗಾಗಿ ಪ್ರಮದ್ವರೆಯನ್ನು ಕೇಳುತ್ತಾನೆ. ಮಹರ್ಷಿಗಳು ಒಪ್ಪಿ ನಿಶ್ಚಿತಾರ್ಥವನ್ನು ಮುಗಿಸುತ್ತಾರೆ ಮತ್ತು ಮದುವೆಯ ದಿನವನ್ನು ನಿಗದಿ ಮಾಡುತ್ತಾರೆ. ಮದುವೆಯ ದಿನ ಹತ್ತಿರವಾಗುತ್ತಾ ಇರುವಾಗ ಒಂದು ದಿನ ಪ್ರಮದ್ವರೆ ತನ್ನ ಗೆಳತಿಯರೊಂದಿಗೆ ಆಟವಾಡುತ್ತಾ ಇರುತ್ತಾಳೆ. ಆಗ ಗಮನಿಸದೆ ಒಂದು ಸರ್ಪವನ್ನು ತುಳಿಯುತ್ತಾಳೆ. ಆ ಸರ್ಪಕ್ಕೆ ಘಾಸಿಯಾಗಿ ಕೋಪಗೊಂಡು ಪ್ರಮದ್ವರೆಯನ್ನು ಕಚ್ಚಿಬಿಡುತ್ತದೆ. ಮೈತುಂಬ ವಿಷಪ್ರವಾಹವಾಗಿ ಪ್ರಮದ್ವರೆ ಸಾಯುತ್ತಾಳೆ. ಪ್ರಮದ್ವರೆಯ ಸಾವಿನಿಂದ ಆಘಾತಗೊಂಡ ರುರು ಸಮೀಪದ ಅರಣ್ಯಕ್ಕೆ ಹೋಗುತ್ತಾನೆ. ನಾನು ಒಳ್ಳೆಯ ಕೆಲಸಗಳನ್ನು ಮಾಡಿದ್ದರೆ, ಗುರು ಹಿರಿಯರನ್ನು ಪೂಜ್ಯವಾದ ಭಾವನೆಯಿಂದ ನೋಡಿದ್ದರೆ, ಕಾಮಕ್ರೋಧವನ್ನು ಜಯಿಸಿ ಬ್ರಹ್ಮಚರ್ಯವನ್ನು ಪಾಲಿಸಿದ್ದರೆ ಪ್ರಮದ್ವರೆ ಜೀವಂತವಾಗಲಿ ಎಂದು ಜೋರಾಗಿ ಕೂಗುತ್ತಾನೆ. ಆಗ ಅಲ್ಲಿಗೆ ಒಬ್ಬ ದೇವದೂತ ಬರುತ್ತಾನೆ ಮತ್ತು ಅವನು ಹೇಳುತ್ತಾನೆ, ಋಷಿಪುತ್ರ, ಈ ಲೋಕದಲ್ಲಿ ಹುಟ್ಟಿದ ಬಳಿಕ ಪ್ರತಿಯೊಬ್ಬರೂ ಒಂದಲ್ಲ ಒಂದು ದಿನ ಸಾಯಲೇಬೇಕು. ಅಪ್ಸರೆಯ ಪುತ್ರಿಯಾದರೂ ಸಹ ಆಯಸ್ಸು ತೀರಿದ ಬಳಿಕ ಪ್ರಮದ್ವರೆಯೂ ಸಹ ಸಾಯಲೇಬೇಕು. ವಿನಾಕಾರಣ ಶೋಕ ಮಾಡುವುದನ್ನು ನಿಲ್ಲಿಸು. ಆಗ ರುರು ಹೇಳುತ್ತಾನೆ, ಅಯ್ಯ, ನನ್ನ ಪ್ರಮದ್ವರೆ ಮರಳಿ ಜೀವಂತವಾಗಲು ಏನಾದರೂ ಉಪಾಯವಿದ್ದರೆ ಹೇಳು ಎಂದು ದೇವದೂತನ ಬಳಿ ಬೇಡಿಕೊಳ್ಳುತ್ತಾನೆ. ಒಂದು ಉಪಾಯವಿದೆ ಎಂದು ದೇವದೂತ ಹೇಳುತ್ತಾನೆ.
ಅದೇನು ಉಪಾಯವೆಂದು ಬೇಗನೆ ಹೇಳು. ಆಗ ದೇವದೂತ ಹೇಳುತ್ತಾನೆ, ಋಷಿಪುತ್ರ, ನಿನ್ನ ಆಯಸ್ಸಿನಲ್ಲಿ ಅರ್ಧ ಭಾಗವನ್ನು ಅವಳಿಗೆ ಧಾರೆ ಎರೆದು ಕೊಡುವುದೇ ಆದರೆ ಅವಳು ಬದುಕುತ್ತಾಳೆ. ರುರು ಅದಕ್ಕೆ ಖುಷಿಯಿಂದಲೇ ಒಪ್ಪಿಗೆ ನೀಡುತ್ತಾನೆ. ಆಗ ದೇವದೂತ ಯಮಧರ್ಮರಾಯನ ಹತ್ತಿರ ಹೋಗಿ ಒಪ್ಪಿಗೆಯನ್ನು ಪಡೆಯುತ್ತಾನೆ. ನಂತರ ರುರು ತನ್ನ ಅರ್ಧ ಆಯುಷ್ಯವನ್ನು ಪ್ರಮದ್ವರೆಗೆ ನೀಡುತ್ತಾನೆ ಮತ್ತು ಅವಳು ಮತ್ತೆ ಜೀವವನ್ನು ಪಡೆಯುತ್ತಾಳೆ. ರುರು ಮತ್ತು ಪ್ರಮದ್ವರೆಯರ ವಿವಾಹ ನಿಗದಿತ ದಿನದಂದೇ ನಡೆಯುತ್ತದೆ. ಮುಂದೆ ದಂಪತಿಗಳು ಸಂತೋಷದಿಂದ ಜೀವನವನ್ನು ಸಾಗಿಸುತ್ತಿದ್ದರು. ಆದರೆ ರುರುವಿನ ಮನಸ್ಸಿನಲ್ಲಿ ತನ್ನ ಮತ್ತು ಪ್ರಮದ್ವರೆಯ ಅಗಲಿಕೆಗೆ ಸರ್ಪವೇ ಕಾರಣವಾಯಿತು ಎಂದು ಸರ್ಪಗಳ ಬಗ್ಗೆ ಅಪಾರವಾದ ಕೋಪವಿತ್ತು. ರುರು ಯಾವುದೇ ಸರ್ಪವನ್ನು ಕಂಡರೂ ಸಹ ಅದರ ಬಾಲವನ್ನು ಹಿಡಿದು ಕೋಪದಿಂದ ನೆಲಕ್ಕೆ ಅಪ್ಪಳಿಸುತ್ತಿದ್ದ. ಒಂದು ದಿನ ರುರು ಕಾಡಿನಲ್ಲಿ ಹೋಗುತ್ತಿರುವಾಗ ದುಂದುಬ ಎನ್ನುವ ಜಾತಿಯ ಸರ್ಪವನ್ನು ನೋಡುತ್ತಾನೆ. ಅದನ್ನು ನೋಡಿ ಭಯಂಕರವಾಗಿ ಕೋಪಗೊಂಡ ರುರು ತನ್ನ ಹತ್ತಿರ ಇದ್ದ ದಂಡದಿಂದ ಅದರ ತಲೆಯ ಮೇಲೆ ಅಪ್ಪಳಿಸಲು ಹೋಗುತ್ತಾನೆ. ಆಗ ದುಂದುಬ ಸರ್ಪ ಹೇಳುತ್ತದೆ, ಅಯ್ಯ, ನಾನು ನಿನಗೆ ಯಾವುದೇ ಕೇಡನ್ನೂ ಮಾಡಿಲ್ಲ, ನಿನಗೇಕೆ ನನ್ನ ಮೇಲೆ ಇಷ್ಟು ದ್ವೇಷ? ಆಗ ರುರು ಹೇಳುತ್ತಾನೆ, ನನ್ನ ಪ್ರಾಣಸಖಿಯಾಗಿದ್ದ ಪ್ರಮದ್ವರೆಯನ್ನು ಕಚ್ಚಿ ಸಾಯಿಸಿದ್ದು ಒಂದು ಸರ್ಪ. ಅದಕ್ಕೆ ಕಾರಣವಾದ ಸರ್ಪಗಳನ್ನು ಕಂಡರೆ ನನಗೆ ದ್ವೇಷ. ಅದಕ್ಕೋಸ್ಕರ ಯಾವುದೇ ಸರ್ಪವನ್ನು ಕಂಡರೂ ಸಹ ನಾನು ಬಡಿದು ಕೊಲ್ಲುತ್ತೇನೆ. ಆಗ ದುಂದುಬ ಹೇಳುತ್ತದೆ, ಅಯ್ಯ, ನಾನು ಸರ್ಪದ ಆಕಾರದಲ್ಲಿ ಇರುವೆನೇ ಹೊರತು ನಾನು ವಿಷಸರ್ಪವಲ್ಲ. ನನ್ನಿಂದ ಯಾರಿಗೂ ಯಾವ ತೊಂದರೆಯೂ ಸಹ ಆಗುವುದಿಲ್ಲ. ಜ್ಞಾನಿಯಾದ ನೀನು ನನ್ನನ್ನು ಕೊಲ್ಲುವುದು ವಿವೇಕವಲ್ಲ. ದುಂದುಬದ ಮಾತನ್ನು ಕೇಳಿಸಿಕೊಂಡ ರುರುವಿಗೆ ಅದೊಂದು ಶಾಪಗ್ರಸ್ತ ಮುನಿ ಇರಬೇಕು ಎನ್ನುವ ಭಾವನೆ ಮೂಡುತ್ತದೆ. ರುರು ಆ ಸರ್ಪವನ್ನು ಸಾಯಿಸುವುದಿಲ್ಲ. ನೀನು ಯಾರು? ಈ ರೂಪದಲ್ಲಿ ಇರಲು ಕಾರಣವೇನು ಎಂದು ಕೇಳುತ್ತಾನೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್. ಧನ್ಯವಾದಗಳು ಸ್ನೇಹಿತರೆ.